ನನ್ನ ಹೆಸರು ದರ್ಶು ಅಂತ, ನಮ್ಮೂರು ಮಾಶೆಟ್ನಳ್ಳಿ. ನಾನೀಗ ಕುರಿ ತಂದು ಒಂದು ವರ್ಷ ಒಂದೂವರೆ ವರ್ಷ ಆತೀಗ. ನಾನು ಮರಿ ಕುರಿಯಾಗಿ ತಂದಿದ್ದು. ಇದು ನನಗೆ ಭಾರಿ ಹಚ್ಕೊಂಡೈತೆ. ನಾನು ಎಲ್ಲೋದ್ರು ನನ್ನ ಕೈ ಬಿಡ್ಕೊಂಡು ಹೋದ್ರು ನನ್ನ ಹಿಂದೆ ಬರ್ತೈತೆ. ನನಗೆ ಅಂದರೆ ಭಾರಿ ಇಷ್ಟ ಇದು. ನನಗೆ ದಿವಸ ಕಳೆಯೋದೇ ಗೊತ್ತಾಗಲ್ಲ ಈ ಕುರಿಯಿಂದ. ಭಾರಿ ಹೊಂದ್ಕೊಂಡೈತೆ ನಮ್ಮ ಮನೆಗೆ, ನಮ್ಮ ಅಪ್ಪಾಜಿಗೂ ನಮ್ಮ ಅಮ್ಮಗೂ ನಮ್ಮ ತಮ್ಮ ಇದನ್ನೇ ಆರೈಕೆ ಮಾಡೋದು ನಮ್ಮ ತಮ್ಮನೇ, ಮೇಯ್ಸೋದೊಬ್ಬ ನಾನು. ಭಾರಿ ಇಷ್ಟ ನಮ್ಮ ಮನೆಗೆ ಎಲ್ಲರಿಗೂ ಅಂದರೆ ಇದು. ಗುದ್ದಲ್ಲ ಒಬ್ರಿಗೂ ಯಾರಿಗೂ, ನಮ್ಮ ಮನೆಯವರಿಗೆ ಏನೂ ಮಾಡಲ್ಲ, ಚೆನ್ನಾಗೂ ಆಡುತ್ತೆ. ಅದು ಆಡಲಿ ಬಿಡಲಿ, ನಮ್ಮ ಮನೆ ಒಂದು ಕುರಿ ಇರಲೇಬೇಕು ನಮಗೆ. ಕುರಿ ಇಲ್ದಂಗೆ ಇರಲ್ಲ ನಮ್ಮ ಮನೆಗೆ ಯಾರು. ನಮ್ಮ ಅಪ್ಪಾಜಿ ಹುಲ್ಲು ಗಿಲ್ಲು ಎಲ್ಲ ನಮ್ಮ ಅಪ್ಪಾಜಿ ಕೊಯ್ಕೊಂಬರುತ್ತೆ. ಮೇಯ್ಸೋದು ಮಾತ್ರ ನಾನೇ. ನಮ್ಮ ತಮ್ಮ ಅವಾಗ ಮೇಯ್ಸನು, ಇವಾಗ ಕೆಲ್ಸಕ್ಕೆ ಹೋಗ್ತಾನೆ, ಅವ್ನು ಮೇಯ್ಸಲ್ಲ. ಒಟ್ಟಿಗೆ ಚೆನ್ನಾಗಿ ಹೊಂದ್ಕೊಂಡೈತೆ ನಮಗಿದು. ಏನೇ ಆಗಲಿ ನಮ್ಮ ಮನೆಗೆ ಒಂದು ಕುರಿ ಇರಲೇಬೇಕು ನಮಗೆ. ಇದು ಅಣ್ಣ ನಾವು ಸಾಯೋ ತನಕ ನಮ್ಮ ಮನೆಗೆ ಅಣ್ಣ, ಆಡಲಿ ಬಿಡಲಿ, ಅದು ಆಡಲಿ ಬಿಡಲಿ ನಮ್ಮ ಮನೆಗೆ ಇದು. ಕೊಡಲ್ಲ ಅಣ್ಣ ನಾವು ಯಾರಿಗೂ. ಅದು ಪ್ರೀತಿಗೋಸ್ಕರ ಸಾಕ್ತಿರೋದಣ್ಣ, ಆಡಲಿ ಬಿಡಲಿ, ನಮಗೆ ಯಾವ ಜಿದ್ದು ಏನೂ ಇಲ್ಲ ಅಣ್ಣ. ಒಟ್ಟಿಗೆ ಮನೆಗೆ ಒಂದು ಕುರಿ ಇರ್ಬೇಕು ನಮಗೆ, ಅದಕ್ಕೋಸ್ಕರ ಸಾಕ್ತಿದ್ದೀವಿ ಅಣ್ಣ.
ಸರ್, ಈಗ ಫುಡ್ ಎಲ್ಲ ಯಾವ ರೀತಿ ಕೊಡ್ತಿದ್ದೀರಾ?
ಅಣ್ಣ ಬೆಳಗ್ಗೆ ಎದ್ದರೆ ಹಾಲು ಹಾಕ್ತೀವಣ್ಣ ಮೊದಲು. 1 ಲೀಟ್ರ್ ಹಾಲು ನಮ್ಮವೇ ಆಕಳದವೆ, ಆಕಳಿಂದ ಹಾಲು ಹಾಕ್ತೀವಣ್ಣ. ಹುಳ್ಳಿಕಾಳು ಆದಮೇಲೆ ಹುಲ್ಲಣ್ಣ. ಹುಲ್ಲಾದ್ಮೇಲೆ ಒಂದು ಗಂಟೆ ಬಿಟ್ಟು ಅಂಬ್ಲಿ ಹಾಕ್ತೀವಣ್ಣ. ಒಂದು 2 ಲೀಟ್ರ್ ಅಂಬ್ಲಿ ಹಾಕ್ತೀವಿ. 2 ಲೀಟ್ರ್ ಅಂಬ್ಲಿ ಹಾಕಿ ಆಮೇಲೆ ಸಂಜೆ ತನಕ ಉಪವಾಸ ಅಣ್ಣ. ಮೇಸಲ್ಲ ಅವಾಗೇನು, ಸಂಜೆ ಕೆಲಸದಿಂದ ಬಂದು ಮೇಯಿಸ್ತೀವಣ್ಣ. ಆಮೇಲೆ ಸಂಜೆ ಬರೀ ಹುಲ್ಲಷ್ಟೇ, ಏನು ಹುಳ್ಳಿಕಾಳು ಏನೂ ಇಲ್ಲ, ಹುಲ್ಲಷ್ಟೇ ಅಣ್ಣ.
ಇದಕ್ಕೆ ಟ್ರೈನಿಂಗ್ ಎಲ್ಲ ಯಾವ ರೀತಿ ಕೊಡ್ತೀರಾ?
ಅಣ್ಣ ನಾವು ತಂದಾಗೆ ಆಡ್ತಿತ್ತಣ್ಣ ಆಗಲೇ. ಅದಕ್ಕೆ ಸಣ್ಣದಕ್ಕೆ ಮಾತ್ರ ಈ ಕುರಿ ಮೇಲೆ ಬಿಟ್ಬಿಟ್ಟು ರೂಢಿ ಮಾಡಿದ್ದಣ್ಣ. ಸಣ್ಣದಕ್ಕೆ ಇದ್ರ ಮೇಲೆ ಬಿಟ್ಬಿಟ್ಟು ರೂಢಿಯಾಗಿ ಆಮೇಲೆ ಬೇರೆ ಕುರಿ ಮೇಲೆ ಆಡಿಸೋಣ, ಚೆನ್ನಾಗಿ ಆಡ್ತು, ಅದನ್ನು ಹಿಡ್ಕೊಂಡಿವಣ್ಣ.
ಈ ಕ್ರೇಜ್ ಹೆಂಗ್ ಶುರುವಾಗಿದ್ದು ನಿಮಗೆ?
ಅಣ್ಣ ನಾನು ಸಣ್ಣ ವಯಸ್ಸಿದ್ದಾಗ ಬೇರೆಯವ್ರ ಮನೆಗೆ ಅಣ್ಣ ಅವರ ಕುರಿ ಇದ್ವಣ್ಣ, ಅವ್ರ ಮನೆಗೆ ಇರ್ತಿದ್ದೆ. ಅವ್ರ ಕುರಿ ನೋಡ್ಕೊಳೋದು, ಅವ್ರ ಕುರಿ ಮೇಯ್ಸೋದು ಅವನೇ ಮಾಡ್ತಾಯಿದ್ದೆ ಅಣ್ಣ. ನಮ್ಮ ಮನೆ ಬೈಯರು, ನಿನಗೆ ಯಾಕಿದ್ದು ಕುರಿ ಹುಚ್ಚು ಹಂಗೆ ಹಿಂಗೆ ಅಂತ. ನಾನಾದರೂ ಕೇಳ್ತಿರ್ಲಿಲ್ಲ ಅಣ್ಣ, ಕುರಿ ಹುಚ್ಚು ಭಾರಿ ನನಗೆ ಅವಾಗ. ಇತ್ತಿತ್ತಲಾಗೆ ನಾನೇ ನಮ್ಮ ಒಂದು ಸಣ್ಣ ಕುರಿ ತಂದು ಸಾಕಾಕತ್ತದೆ. ಅವು ಯಾವೂ ಆಗಲಿಲ್ಲ ಅಣ್ಣ. ಒಂದು 4-5 ಕುರಿ ಸಾಕ್ತೆ, ಯಾವೂ ಆಗಲಿಲ್ಲ. ಅದನ್ನು ಬಿಟ್ಟೆ ಅಣ್ಣ. ಇದನ್ನು ಒಣ್ಣಾಳೆಗೆ 22,000 ಕೊಟ್ಟು ತಂದ್ವಿ ಅಣ್ಣ. ಅವಾಗಿಂದ ಇದನ್ನು ಸಾಕ್ತಿದ್ವಿ ಅಣ್ಣ. ಕುರಿ ಹುಚ್ಚು ಅಂದರೆ ಸಣ್ಣ ವಯಸ್ಸಿಗಿಂದನೂ ಭಾರಿ ಇತ್ತಣ್ಣ. ಬೇರೆಯವ್ರ ಕುರಿ ಆಡ್ಸೋಕೆ ಹೋಗೋದು, ಬೇರೆಯವ್ರ ಕುರಿ ಮೇಯ್ಸೋಕೆ ಹೋಗೋದು. ನಾವು ಅವಾಗ ಅಷ್ಟು ಇದಿರಲಿಲ್ಲ ಅಣ್ಣ, ಕುರಿ ಬಗ್ಗೆ ತಂದು ಕಟ್ಕೊಬೇಕು ಅದು ಇದು ಏನೂ ಇರಲಿಲ್ಲ. ಆಮೇಲೆ ನಾವೇ ತಂದ್ವಣ್ಣ ಅತ್ಲಾಗೆ. ನಾವು ತಂದ್ವಿ, ಒಂದು 4 ಮರಿ ತಂದ್ವಿ, ಅವು ಯಾವೂ ಆಡಲಿಲ್ಲ. ಅವ್ನು ಮಾರಿದ್ವಿ ಹಂಗೆ ಒಬ್ಬೊಬ್ಬರಿಗೆ ಮಾರಿ ಅಣ್ಣ. ಇದನ್ನ ಹೋಗಿ ತಂದ್ವಿ ಎರಡಲ್ಲಾಗೆ, ಮರಿ ಕುರಿಯಾಗಿತ್ತಿತ್ತು ತಂದಾಗ, ಮರಿ ಕುರಿಯಿಂದ ಸಾಕ್ತಿದ್ವಿ ಅಣ್ಣ ಇದನ್ನು. ಆಮೇಲೆ ಅದಾದಮೇಲೆ ಅದೊಂದು ಮನೆಗೆ ಇರಲಿ ಅಂತ ತಂದ್ವಿ ಅಣ್ಣ ಸಣ್ಣದು ಇನ್ನೊಂದು. ಅವಾಗಿಂದ ಇದು ಮನೆಗೆ ಐತಣ್ಣ. ಆರಲ್ಲಿ ಬಂದಣ್ಣ ಒಂದು 2-2.5 ತಿಂಗಳು ಆಯ್ತಣ್ಣ. ಇನ್ನು ಹೊಸಬಾಯಿ ಇದ್ರ ವಯಸ್ಸಿನಾವೆಲ್ಲ ನಾಲ್ಕಲ್ಲಾಗ ಆಡ್ತದವಣ್ಣ, ಇನ್ನೂ ನಾಲ್ಕಲ್ಲ ಆಡ್ತದವೆ. ಇದು ಎರಡಲ್ಲಾಗೂ ಅಲ್ಲಿ ತಡಿಲಿಲ್ಲ, ನಾಲ್ಕಲ್ಲಾಗೂ ಅಲ್ಲಿ ತಡಿಲಿಲ್ಲ ಅಣ್ಣ. ಅಲ್ಲಿ ಗಡ ಗಡ ಕೆಡ್ಕೊಂಬಂತು. ಇದ್ರ ವಯಸ್ಸಿನಾವೆಲ್ಲ ಇನ್ನೂ ನಾಲ್ಕಲ್ಲ ಆಡ್ತದವಣ್ಣ.
ಒಂದು 2-2.5 ತಿಂಗಳು ಆಯ್ತಣ್ಣ ನಾಲ್ಕಲ್ಲಿ ಆರಲ್ಲಿ ಬಂದು.
ಸರ್, ಈ ಮರಿ ಎಲ್ಲೆಲ್ಲಿ ಕಣ ಮಾಡಿದೆ?
ನಾವು ಫಸ್ಟು ಡಣಾಯಕಪುರ ಕಣಕ್ಕೆ ಹಾಕ್ತೀವಣ್ಣ. ನಾವು ತಂದಾಗಿಂದನೂ ಯಾವ ಕಣಕ್ಕೂ ಹಾಕಲಿಲ್ಲ. ಕೊರೋನಾ ಸ್ಟಾರ್ಟ್ ಆಯ್ತು, ಲಾಕ್ಡೌನ್ ಆಯ್ತು, ಯಾವ ಕಣನೂ ನಡೀಲಿಲ್ಲ. ಆರಲ್ಲಿ ಬಂದು ಒಂದು ತಿಂಗಳಾಗಿತ್ತಣ್ಣ. ಅವಾಗ ಡಣಾಯಕಪುರ ಕಣ ನಡೀತು. ಡಣಾಯಕಪುರ ಕಣಕ್ಕೆ ಹಾಕ್ತೀವಣ್ಣ. ವಯಸ್ಸಿನ ದೊಡ್ಡ ಮರಿ ಬಿತ್ತಣ್ಣ. 4ನೇ ರೌಂಡ್ ಇಟ್ಕೊಂಡ್ವಿ ಅಣ್ಣ. ವಯಸ್ಸಿನ ದೊಡ್ಡ ಮರಿ ಬಿತ್ತು ಅಂತ ಒಂದು 10 ಹೊಡ್ತಾ ಬಿಟ್ಟು ಇಟ್ಕೊಂಡ್ವಿ. ಆಮೇಲೆ ಅಣ್ಣ ಸೊಳಂಗ ಕಣಕ್ಕೆ ಹಾಕ್ತೋಣ. ಸೊಳಂಗ ಕಣದಾಗೆ ಸೆಕೆಂಡ್ ಆಯ್ತು. ಚೂರು ನರ ನೋವು, ಕಣ್ಣಿನ ಹತ್ರ ಗಾಯ ಆಯ್ತಣ್ಣ. ಅಲ್ಲಿಂದ ಇಲ್ಲಿ ತನಕ ಯಾವ ಮರಿಗೂ ಆಡ್ಸಿಲ್ಲ ಅಣ್ಣ. ಯಾವ ಕಣಕ್ಕೂ ಹಾಕಿಲ್ಲ, ಎಲ್ಲಿಗೂ ಆಡ್ಸಿಲ್ಲ. ರೆಡಿ ಆಗಲಿ ಅಣ್ಣ. ರೆಡಿ ಆದ್ಮೇಲೆ ಮತ್ತೊಂದು ಯಾವ್ದಕ್ಕಾರು ಕಣಕ್ಕೆ ಹಾಕ್ತೀವಣ್ಣ. ಯಾವ ಕಣ ಸಿಗುತ್ತೋ ಆ ಕಣಕ್ಕೆ ಹಾಕ್ತೀವಿ
ಸರ್, ಇದಕ್ಕೆಲ್ಲ ಫ್ಯಾನ್ಸ್ ಕ್ರೇಜ್ ಯಾವ ಥರ ಇದೆ?
ಅಣ್ಣ. ಚೆನ್ನಾಗೇ ಇದಾರಣ್ಣ ಎಲ್ಲರೂ. ಅಣ್ಣ ಕರಿ ಹಾಕಿರ ಕರಿ ಹಾಕಿರ ಅಂತ ಕೇಳ್ತಾರೆ ಕಣಕ್ಕೆ ಹೋದ್ರೆ. ನಾವಣ್ಣ ರೆಡಿ ಇದ್ದಾಗ ಹಾಕ್ತೀವಣ್ಣ. ಜನ ಕೇಕೆ ಹೊಡಿಯೋದು, ಚಪ್ಪಾಳೆ ತಟ್ಟೋದು, ಭಾರಿ ಜನ ಇದಾರಣ್ಣ. ಇದು ಹುಡುಗರು, ನಮ್ಮ ಹುಡುಗರೇ ಒಂದು 30 ಜನ ಇದಾರಣ್ಣ. ನಮ್ಮ ಹುಡುಗರು ಕಣಕ್ಕೆ ನಾವು ಎಲ್ಲೇ ಹಾಕ್ತರು ಬರ್ತಾರೆ, ಎಲ್ಲಿಗೆ ಹೋಗಿ ಕರ್ಕೊಂಡು ಹೋದ್ರು ಬರ್ತಾರೆ. ಕಣ ಅಂದರೆ ಮಿಸ್ ಮಾಡಲ್ಲಣ್ಣ. ಈ ಕುರಿ ಹಾಕ್ತಾಯಿದ್ದೀನಿ ಅಂದರೆ ನಾನು ಹೆಂಗೆ ಇದ್ರೂ ಬಂದೇ ಬರ್ತಾರೆ. ನಮ್ಮದೇ ಒಂದು ಬ್ಯಾಚ್ ಐತಣ್ಣ. ನಮ್ಮ ಬ್ಯಾಚ್ನಾಗೆ ಒಂದು 15ರಿಂದ 20 ಕುರಿ ಅದಾವಣ್ಣ. ಇಲ್ಲ ನಮ್ಮೂರಾಗೆ ಒಂದು 20 ಕುರಿ ಅದಾವೆ. ಯಾವ ಕುರಿ ಹಾಕ್ತಾರಣ್ಣ ಹುಡುಗರು ಅಷ್ಟರು ಹೋಗ್ತೀವಿ. ಎಲ್ಲ ನಮ್ಮ ಒಂದು 3 ಮರಿಗೆ ಕರಿಯ ಅಂತಲೇ ಹೆಸರು ಕೊಟ್ಟಿರೋದಣ್ಣ. 3 ಮರಿನೂ ಕರಿಯ ಅಂತಲೇ ಆಡ್ಸೋದಣ್ಣ, ಕರಿಯ ಹೆಸರಾಗೆ.
ಸರ್, ಕಣದಲ್ಲೆಲ್ಲ ಇದ್ರ ಆಟ ಯಾವ ರೀತಿ ಇದೆ ಆಪೋಸಿಟ್ ಮರಿ ಮೇಲೆ?
ಅಣ್ಣ ಮರಿ ನೋಡ್ತು ಅಂದರೆ ಒಂದು ಹೆಜ್ಜೆ ಮುಂದಕ್ಕೆ ಇಡಲ್ಲ, ಈಸಿಯಾಗಿ ಆಡ್ಸೋಕೆ ಬರಲ್ಲ, ಎತ್ಕೊಂಡು ಹೋಗ್ಲೇಬೇಕು. ಈಸಿಯಾಗಂತೂ ಬರಲ್ಲ. ಮರಿ ನೋಡ್ತು ಅಂದರೆ ಒಂದು ಹೆಜ್ಜೆನೂ ಮುಂದಕ್ಕೆ ಇಡಲ್ಲ ಅಣ್ಣ. ಎತ್ಕೊಂಡು ಅಣ್ಣ ತಮ್ಮ ಇಬ್ಬರು ಎತ್ಕೊಂಡು ಹೋಗ್ಲೇಬೇಕು ಅಣ್ಣ. ಏಟಾರು ಸ್ಪೀಡ ಬರಲಿ, ಎಂತರೂ ಕಳ್ಳು ಬಿದ್ದಂತೂ ಆಡಲ್ಲ. ಹೆಂಗೇ ಬಂದರು ಶೂಟಿಗೆ ಶೂಟೆ ಅಣ್ಣ ಹೊಡೆಯೋದು. ಒಂದು ಹೊಡ್ತನೂ ಜರ್ಕೊಡಿಯೋದು ಗಿರ್ಕೊಡಿಯೋದಿಲ್ಲ ಅಣ್ಣ. ಅದು ಸೋಲು, ಅದಕ್ಕೆ ಗಾಣೆ ಪಣೆ ಗಾಯ ಆಗಿ ಯಾವಾಗ ಅದಕ್ಕೆ ಇದಾಕತ್ತಣ್ಣ ಅವಾಗ ಅಣ್ಣ ಅಲ್ಲಿ ತನಕನೂ ಜರ್ಕಿರ್ ಕೊಡೆಯಲ್ಲ ಅಣ್ಣ. ಶೂಟಿಗೆ ಶೂಟೆ ಹೋಗೋದು. ಯಾವ ಮರಿಗೂ ಒಂದು ಹೊಡ್ತಕ್ಕೆ ಎರಡು ಹೊಡ್ತಕ್ಕೆ ಬಂದಿಲ್ಲ ಅಣ್ಣ. ಎಲ್ಲ ಒಂದು 30, 25, 30 ಹೊಡ್ತಾ ಆಡೇ ಅಣ್ಣ ಬರೋದು. ಒಂದು ಹೊಡ್ತಾ ಎರಡು ಹೊಡ್ತಾ ಇದ್ರವರೆಗೂ ಸೋಲೆ ನೋಡಿಲ್ಲ ಅದು ಯಾವ ಮರಿಗೂ ಅಣ್ಣ. ಕಣದಲ್ಲ ನಾನು ನಮ್ಮ ತಮ್ಮ ಇಬ್ಬರು ಆಡ್ಸೋದಣ್ಣ, ಬೇರೆ ಯಾರೂ ಆಡ್ಸಲ್ಲ. ನಾನು ನಮ್ಮ ತಮ್ಮನೇ ಇಬ್ಬರು, ಯಾರಿಗೂ ಬೇರೆಯವ್ರಿಗೆ ಕರೆಯೋದು ಇಲ್ಲ. ನಾನು ನಮ್ಮ ತಮ್ಮ ಇಬ್ಬರು ಅಣ್ಣ ಆಡ್ಸೋದು. ನಮ್ಮ ಯಾವ ಕುರಿ ಆದರೂ ಅಷ್ಟೇ, ನಾನು ನಮ್ಮ ತಮ್ಮ ಇಬ್ಬರು. ಅವ್ನ ಕುರಿ ಆದರೂ ಅಷ್ಟೇ, ನಮ್ಮ ಕುರಿ ಆದರೂ ಅಷ್ಟೇ, ನಾನು ನಮ್ಮ ತಮ್ಮನೇ ಆಡ್ಸೋಕೆ ಹೋಗೋದು
ಈ ಮರಿ ಯಾರಾದ್ರೂ ಕೇಳಿದಾರ ಸರ್?
ಅಣ್ಣ. ಬೇಕಾದಷ್ಟು ಜನ ಕೇಳ್ಯಾರೆ, ನಾವು ಕೊಡಲ್ಲ ಅಣ್ಣ. ಸಾಯೋ ತನಕನೂ ಮನೆಗೆ, ಅದು ಆಡಲಿ ಬಿಡಲಿ, ಸಾಯೋ ತನಕನೂ ಮನೆಗೆ ಸಾಕ್ತೀವಿ. ನಮ್ಮ ಮನೆಗೆ ಒಂಥರ ಮನೆಗೆ ಇದ್ದಂಗಣ, ಮಗ ಇದ್ದಂಗೆ ಇದು, ನನಗೆ ತಮ್ಮ ಇದ್ದಂಗಣ. ಯಾರಿಗೂ ಕೊಡಲ್ಲ, ಏನು ಮಾಡಲ್ಲ, ಯಾರಿಗೂ ಗುದ್ದಲ್ಲ ಅಣ್ಣ ಇದು, ಯಾರಿಗೂ ಗುದ್ದಲ್ಲ, ಏನಿಲ್ಲ. ಮನೆಗೊಂದು ಮಗನ ಥರ ಐತಿ.